ಹಲೋ ಫ್ರೆಂಡ್ಸ್, Savitha ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಉಳಿದಿರೋ ದೋಸೆ ಹಿಟ್ಟಲ್ಲಿ ನಾವು ಯಾವ ರೀತಿ ವಡೆಯನ್ನು ಮಾಡ್ಬೋದು ಅಂತ ನೋಡೋಣ. ಉಳಿದಿರೋ ದೋಸೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಚಿರೋಟಿ ರವೆ ಅಂದರೆ ಬಾಂಬೆ ರವೆ ತ ಹಾಕ್ತಾಯಿದ್ದೀನಿ, ಒಂದು ಎರಡು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಹದಿನೈದು ನಿಮಿಷಗಳ ಕಾಲ ಮಿಶ್ರಣ ಮಾಡಿ ಅದನ್ನು ಎತ್ತಿಟ್ಕೊಳ್ಬೇಕು. ಅದನ್ನು ನೆನೆಯೋವರೆಗೂ ಬಿಡಬೇಕು. ಅದ ನಂತರ ನಾವು ಮತ್ತೆ ಇವಾಗ ಈ ಎರಡು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ ಎಲ್ಲ. ಆ ಹಿಟ್ಟಿಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲವನ್ನು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ಚೆನ್ನಾಗಿ ಕಲಿಸ್ಬೇಕು. ಅದನ್ನ ಎಲ್ಲ ಐಟಮನ್ನು ಹಾಕಬೇಕು. ದೋಸೆ ಹಿಟ್ಟು ಆಲೇ ಫ್ರೀಝರಾಗಿ ಹುಳಿ ಇರೋದ್ರಿಂದ ಅದಕ್ಕೆ ಸೋಡಾವನ್ನು ಹಾಕದೆ ಬರೀ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ತುಂಬ ಚೆನ್ನಾಗಿ ಬರ್ತದೆ ವಡೆ. ಹಾಗಾಗಿ ಚೆನ್ನಾಗಿ ಕಲಸಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿ. ಉಪ್ಪನ್ನು ಹಾಕಿ ಇದನ್ನೆಲ್ಲ ರೆಡಿ ಮಾಡ್ಕೊಳೋ ಹೊತ್ತಿಗೆ ಎಣ್ಣೆಯನ್ನು ಕಾಯಲು ಇಟ್ಕೊಳ್ಬೇಕು. ಎಣ್ಣೆ ಕಾಯ್ತಾ ಇದ್ದಾಗೆ ಇದನ್ನು ರೆಡಿ ಮಾಡ್ಬೇಕು ನಾವು. ಎಣ್ಣೆ ಕಾಯ್ತಾ ಇದೆ. ವಡೆಯ ರೀತಿಯಾಗಿ ನಾವು ಈ ಹಿಟ್ಟಿನಿಂದ ಬಿಡಬೇಕು. ಕನ್ಸಿಸ್ಟೆನ್ಸಿ ನೋಡಬೇಕು ಯಾವ ರೀತಿ ಇದೆ ಅಂತೇಳಿ. ತುಂಬ ತೆಳುವಾಗಿದ್ದರೆ ಬೋಂಡ ಥರ ಬಿಡ್ಬೋದು, ಇಲ್ಲದ್ರೆ ಬ ವಡೆ ಥರನೇ ಮಾಡ್ಬೋದು ನಾವು. ನನ್ನ ಪರವಾಗಿಲ್ಲ, ಚೆನ್ನಾಗಿ ಬರ್ತಾ ಇದೆ, ವಡೆ ರೀತಿ ಆಕಾರನೇ ಆಗ್ತಾಯಿದೆ. ದೋಸೆ ಹಿಟ್ಟು ಉಳಿತಂದರೆ ಸುಮ್ಮನೆ ರಾ ಸಾಯಂಕಾಲ ಹುಳಿ ಆಯಿತು, ವೇಸ್ಟ್ ಆಯಿತು ಅಂತ ಬಿಸಾಡೋ ಬದಲು ಈ ರೀತಿ ಮಕ್ಕಳಿಗೆಲ್ಲ ವಡೆ ಮಾಡಿಕೊಟ್ರೆ ಅದಕ್ಕೆ ಸ್ವಲ್ಪ ಏನೋ ಹೆಚ್ಚಿಂದು ಆ್ಯಡ್ ಮಾಡಿ ಚೆನ್ನಾಗಿ ಒಂಥರ ಸಾಯಂಕಾಲ ಸ್ನ್ಯಾಕ್ಸ್ ಥರ ಚೆನ್ನಾಗಿ ಬರುತ್ತೆ, ಮಕ್ಕಳಿಗೆಲ್ಲ ಚೆನ್ನಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೋಡಿ ಯಾವ ರೀತಿ ಆಗ್ತಿದೆ. ಬ್ರೌನ್ ಕಲರ್ ಬರೋವರೆಗೆ ಸ್ವಲ್ಪ ಫ್ರೈ ಮಾಡೋಕು ವಡೆ ತುಂಬ ಚೆನ್ನಾಗಿ ಕ್ರಿಪ್ಸಿಯಾಗಿ ಬರುತ್ತೆ. ನೋಡಿ ವಡೆ ಸೇಫಲ್ಲೇ ನಮ್ಮದು ಆಗಿದೆ. ಸಾಯಂಕಾಲ ಯಾವ ಏನು ಮಾಡಬೇಕು ಅನ್ನೋದೇ ಒಂದು ಸ್ವಲ್ಪ ಮಕ್ಕಳಿಗೆ ಏನು ಕೊಡಬೇಕು, ಏನು ಮಾಡಬೇಕು ಅನ್ನೋದು ಸ್ವಲ್ಪ ಇದು ಈ ಥರ ಯಾವುದಾದ್ರು ಐಡಿಯಾ ಮಾಡಿ ಚೆನ್ನಾಗಿ ಮಾಡಿದ್ರೆ ಮಕ್ಕಳು ಇಷ್ಟಪಡ್ತಾರೆ. ನೋಡಿ ಯಾವ ರೀತಿ ಬಂದಿದೆ, ತುಂಬ ಕ್ರಿಪ್ಸಿಯಾಗಿ, ಕಲರ್ ಕೂಡ ತುಂಬ ಚೆನ್ನಾಗಿ ವಡೆ ಈ ರೀತಿ ಆಗಿದೆ ನೋಡಿ. ಸ್ಮೂತಾಗಿ ಒಳಗೆ ಸ್ಮೂತಾಗಿದೆ, ಮೇಲೆ ಕ್ರಿಪ್ಸಿಯಾಗಿ.